ಇದರಿಂದ ವಿಡಿಯೋದಲ್ಲಿ ಯಾರು ಮನೆಯಿಂದ ಹೊರಗಡೆ ಹೋಗಲು ಬಯಸೋದಿಲ್ಲ ಅಂತಹ ಜನ ಈ ವಿಡಿಯೋವನ್ನ ಅವಶ್ಯವಾಗಿ ಪೂರ್ಣ ನೋಡಿ. ಯಾಕೆ ಅನ್ನೋದನ್ನ ನೀವು ಪೂರ್ಣ ವಿಡಿಯೋ ನೋಡಿದ್ರೆ ನಿಮ್ಗೆ ತಿಳಿಯುತ್ತೆ. ಈ ವಿಡಿಯೋದ ವಿಚಾರದಲ್ಲಿ ಮನುಷ್ಯನ ಅಳಿವು ಉಳಿವು ಎಂಬಂತ ಅಂಶಗಳು ಕೂಡ ಅಡಗಿದೆ. ಅದಕ್ಕೆ ಕಾರಣ ಏನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮನುಷ್ಯ ಯಾವತ್ತೂ ಕೂಡ ಸಹಜ ಜೀವಿ ಮತ್ತು ಪ್ರಾಕೃತಿಕ ಶಕ್ತಿಯನ್ನ ಹೊಂದಿರತಕ್ಕಂಥ ಮತ್ತು ಪ್ರಕೃತಿ ಶಕ್ತಿಯನ್ನ ನಿರ್ಮಾಣದಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ಪ್ರಾಕೃತಿಕ ಜೀವ. ಹಾಗಾಗಿ ಪ್ರಕೃತಿಯ ಮಧ್ಯೆ ಬದುಕ್ತಕ್ಕಂಥದ್ದು ಅಂದ್ರೆ ಪ್ರಕೃತಿಯ ಮಧ್ಯೆ ಬದುಕ್ತಕ್ಕಂಥದ್ದು ಮತ್ತು ಪ್ರಕೃತಿಯ ಜೊತೆಗೆ ಜೀವನವನ್ನ ನಡೆಸ್ತಕ್ಕಂಥದ್ದು ಆ ಮನುಷ್ಯನ ಸಹಜ ನಡೆನುಡಿ. ಆದಾಗ್ಯೂ ಕೂಡ ಮನುಷ್ಯ ತನ್ನನ್ನ ತಾನು ಮನೆಯಲ್ಲಿ ಬಂಧಿಸಿದ್ದರೆ, ತನ್ನನ್ನ ತಾನು ಪ್ರೀತಿ ಪ್ರೇಮ ವಿಚಾರಗಳಲ್ಲಿ ಬಂಧಿಸಿಕೊಂಡಿದ್ದರೆ, ತನ್ನನ್ನ ತಾನು ಯಾವುದೋ ಒಂದು ವ್ಯವಹಾರ ಉದ್ಯೋಗ ವಿಚಾರಗಳಲ್ಲಿ ಬಂಧಿಸಿಕೊಂಡಿದ್ದರೆ, ತನ್ನನ್ನ ತಾನು ಯಾವುದೋ ಒಂದು ಇನೋವೇಷನ್ ಅಥವಾ ಯಾವುದೋ ಒಂದು ಇನ್ವೆಸ್ಟಿಗೇಷನ್ ಅಥವಾ ಯಾವುದೋ ಒಂದು ಕಂಡುಹಿಡಿತಕ್ಕಂಥ ವಿಧಾನದಲ್ಲಿ ತನ್ನನ್ನ ತಾನು ಒಂಟಿ ಮತ್ತು ಬಂಧಿಸಿಕೊಂಡಿದ್ರೆ, ಅಥವಾ ಯಾವುದೋ ಒಂದು ಮನುಷ್ಯ ಆವಿಷ್ಕಾರಗಳನ್ನ ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ನಿಗೂಢವಾದಂಥ ಸಿದ್ಧಿ ಶಕ್ತಿ ಒಂದು ನಿಧಿ ಈ ರೀತಿಯಾಗಿ ಒಂದು ತರುವ ಉದ್ದೇಶದಿಂದ ತನ್ನನ್ನ ತಾನು ಬಂಧಿಸಿಕೊಂಡಿದ್ದರೆ, ಇದರಲ್ಲಿ ಎರಡನೇ ಮಾತಿಲ್ಲ. ಇಡೀ ಜಗತ್ತಲ್ಲಿ ಇರ್ತಕ್ಕಂತಹ ಜೀವಿಗಳು, ಮನುಷ್ಯ ವರ್ಗ ಏನಿದೆ ಎಲ್ಲರೂ ಕೂಡ ಸಹಜ ಜೀವಿಗಳು. ಅಂದ್ರೆ ಪ್ರಕೃತಿಯ ಮಧ್ಯೆ ಮನುಷ್ಯನ ಮಧ್ಯೆ ಬದುಕಿದ್ರೇನೆ ಅವರಿಗೆ ಧೈರ್ಯ. ಯಾರು ಮನುಷ್ಯರನ್ನ ಬಿಟ್ಟು ದೂರ ಇರ್ತಾರೆ ಅವರಿಗೆ ಅಧೈರ್ಯ. ಯಾರು ಪ್ರಕೃತಿಯನ್ನ ಬಿಟ್ಟು ದೂರ ಇರ್ತಾರೆ ಅವರಿಗೆ ಅಧೈರ್ಯ. ಹಾಗಾಗಿ ಒಂದು ಮನೆಯಲ್ಲೇ ತನ್ನನ್ನ ತಾನು ಕೂಡಿ ಹಾಕೊಂಡಿದ್ರೆ ಒಬ್ಬ ಮನುಷ್ಯ, ಅಂತ ಸಂದರ್ಭದಲ್ಲಿ ಅವರ ಹಿಂದೆ ನೆಗೆಟಿವಿಟಿ ಆತ್ಮದ ಬಾಧೆ ಇದೆ ಅಂತ ಅರ್ಥ. ಯಾವುದೋ ಆತ್ಮ ಆ ಜೀವವನ್ನ ಗಮನಿಸ್ತಾ ಇದೆ, ಅಥವಾ ಯಾವುದೋ ಆತ್ಮ ಆ ಮನುಷ್ಯನ ದೇಹವನ್ನ ಸೇರಿದೆ, ಯಾವುದೋ ಆತ್ಮ ಆ ಮನುಷ್ಯನ ಮನೆಯಲ್ಲೇ ಇದೆ. ಆ ಒಂದು ಕಾರಣಕ್ಕೆ ಆ ಜೀವವನ್ನ ಬಂಧಿಸಿ ಒಂದು ರೀತಿಯಾಗಿ ವ್ಯಾಕುಲದಲ್ಲಿ ಇರ್ತಕ್ಕಂಥ ಕಾರ್ಯ. ಯಾಕೆಂದ್ರೆ ಯಾವುದೇ ಮನುಷ್ಯನ ಸಂಪರ್ಕ, ಪ್ರಾಕೃತಿಕ ಸಂಪರ್ಕ, ಹಾಗೆ ಆ ಜೀವಕ್ಕೆ ಈ ಪಂಚತತ್ವದ ಸಕಾರಾತ್ಮಕ ಸಂಪರ್ಕ ದೊರೆಯದೇ ಇರಲಿ, ದೊರೆತಂತಹ ಪಕ್ಷದಲ್ಲಿ ಆ ಜೀವ ಮುಕ್ತ ಆಗತ್ತೆ. ಆ ಯಾವುದು ನೆಗೆಟಿವಿಟಿ ದೃಷ್ಟಿ ಇರುತ್ತೆ, ಆ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳುತ್ತೆ ಅನ್ನುವ ಕಾರಣಕ್ಕೆ ಆ ಮನುಷ್ಯನನ್ನಿ, ಆ ಮನುಷ್ಯ ಯಾರಿರ್ತಾರೆ, ಆ ಮನುಷ್ಯನನ್ನ ಒಂದು ರೀತಿಯಾಗಿ ಮನೆಯ ಬಂಧನದಲ್ಲಿ ಇರಿಸ್ತಾ, ಒಂದು ರೀತಿಯಾಗಿ ಜೈಲು ಬಂದ ಅಂತ ಬೇಕಾದ್ರೆ ನಾವು ಕರೀಬಹುದು ಅದನ್ನ. ಈಗ ಯಾರು ಅಪರಾಧ ಮಾಡಿದ್ರೆ ಅವ್ರನ್ನ ತಗೊಂಡೋಗ್ಬಿಟ್ಟು ಕೂಡಾಕ್ಬಿಟ್ಟಿರ್ತಾರೆ, ಅಲ್ಲಿ ಬೇರೆ ದಾರಿ ಇಲ್ಲ, ಕೋರ್ಟ್ ಆಗ್ಬೇಕು, ಅಲ್ಲಿ ಬೇಲ್ ಸಿಗ್ಬೇಕು, ಇಲ್ಲ ಒಂದು ಬಿಡುಗಡೆ ಆಗ್ಬೇಕು. ಒಂದು ಕನ್ವಿಕ್ಷನ್ ಆದ್ರೆ ಅಲ್ಲೇ ಉಳ್ಕೊಳ್ತಾರೆ ಅಲ್ವಾ? ಅವ್ರನ್ನೇನಾದ್ರೂ ಅಲ್ಲಿ ಅಕ್ವಿಟ್ ಮಾಡಿದ್ರೆ ಬಿಡುಗಡೆ ಆಗ್ತಾರೆ. ಆದ್ರೆ ಇಲ್ಲಿ ಆ ರೀತಿಯಾಗಲ್ಲ. ಇಲ್ಲಿ ಜೀವ ಅಂತ ಆತ್ಮಗಳ ಕಾರಣದಿಂದ ಸ್ವಯಂ ಬಂಧಿತವಾಗ್ಬಿಡುತ್ತೆ. ಇದು ಯಾವುದೇ ಜೈಲಿಗಿಂತ ಕಡಿಮೆ ಅಲ್ಲ. ಆ ಜೈಲಲ್ಲಿದ್ರೆ ಏನಾದ್ರೂ ಬಿಡುಗಡೆ ಮಾಡ್ಕೊಂಡ್ರೆ ಪ್ರಾಕೃತಿಕವಾಗಾದ್ರೂ ಯಾರು ಹೊರಗಡೆ ಬಂದ್ಬಿಡ್ತಾರೆ. ಇಲ್ಲಿ ಸ್ವಯಂ ಜೀವ ಆ ರೀತಿಯಾಗಿ ಬಂಧನಕ್ಕೆ ಒಳಗಾಗ್ಬಿಟ್ರೆ ಅಂತ ಸಂದರ್ಭದಲ್ಲಿ ಹೊರಗಡೆ ಬರ್ತಕ್ಕಂಥ ಯಾವ ಮಾರ್ಗಗಳು ಕೂಡ ಇರೋದಿಲ್ಲ. ಕೇವಲ ನರಕ ಲೋಕ, ಕತ್ತಲೆ ಲೋಕ, ಭೂಗತ ಲೋಕ. ಭೂಗತ ಲೋಕ ಅಂತ ಅದಕ್ಕೆ ಕರೆಯೋದು. ಭೂಗತ ಅಲ್ಲ, ಅದು ಭೂತ ಲೋಕ. ಆತ್ಮಗಳು, ಹಾನಿಕಾರಕ ಬುದ್ಧಿ ಇರ್ತಕ್ಕಂಥ ಆತ್ಮಗಳ ಲೋಕ ಅದು, ಅಲ್ಲಿಗೆ ಸಾಕ್ತಕ್ಕಂಥದ್ದು. ಅದರಿಂದಾಗಿ ಯಾವುದೇ ಮಕ್ಕಳು ಒಂಟಿ ಇರ್ತೀನಿ ಅಂತ ಅಂದ್ರೆ, ಅವ್ರು ಚಿಕ್ಕ ವಯಸ್ಸಾಗಿರ್ಲಿ ಅಥವಾ ಯೌವನಾವಸ್ಥೆಗೆ ಬಂದಿರ್ಲಿ ಅಥವಾ ಯಾವುದೇ ವ್ಯವಹಾರವನ್ನು ಮಾಡ್ತಕ್ಕಂಥವ್ರಾಗಿರ್ಲಿ ಅಥವಾ ಮದುವೆ ವಯಸ್ಸತಕ್ಕಂಥವ್ರಾಗಿರ್ಲಿ ಅಥವಾ ಹಿರಿ ವಯಸ್ಸಿನವರ ಆಗಿರ್ಲಿ, ಅವ್ರು ಒಂಟೊಂಟಿ ಕೂತ್ಕೊಂಡು ಇರ್ತಾರೆ ಅಂತ ಅಂದ್ರೆ ನೀವು ಇದು ತಗೋಬಿಡಿ. ಯಾವುದೇ ಆಧ್ಯಾತ್ಮಿಕ ಪುಸ್ತಕವನ್ನ ನೀವು ಓದ್ಬೇಡಿ, ಯಾವುದೇ ಆತ್ಮದ ಅವಲೋಕನವನ್ನ ನೀವು ಮಾಡಬೇಡಿ, ಯಾವುದೇ ನೀವು ಶಾಸ್ತ್ರನೂ ಬೇಕಾದ್ರೆ ಕೇಳ್ಸೋದಕ್ಕೆ ಹೋಗ್ಬೇಡಿ. ಇದು ಇರೋದು ಗ್ಯಾರಂಟಿ. ಅದ್ರ ಹಿಂದೆ ದೇಹ ಇಲ್ಲದ ಆತ್ಮ ಇದೆ ಅಂತಾನೆ ಅರ್ಥ. ಆ ಕಾರಣದಿಂದ ಅದು ಕಣ್ಬಂದಿ, ಜೀವಬಂದಿ, ಮನಬಂದಿ, ಬುದ್ಧಿಬಂದಿ ಮತ್ತು ಜೀವನ ಬಂದಿ ಮಾಡಿರುತ್ತೆ. ಅಂದ್ರೆ ಜೀವಕ್ಕೆ ಎಲ್ಲೂ ಹೋಗ್ಲಿಕ್ಕೆ ಬಿಡುದಿಲ್ಲ. ಅಯ್ಯೋ, ಅದ್ಯಾವ ರೀತಿಯಾಗಿ ಸಾಧ್ಯ ಇರುತ್ತೆ, ಮನೇಲಿ ಇರ್ತಾರೆ, ಕರ್ಕೊಂಡು ಹೋಗ್ತಾರೆ. ಆ ಜೀವ ಇದೆ ನೋಡು, ನಾನು ಹೊರ್ಗಡೆಗೆ ಹೋದ್ರೆ ನನ್ಗೆ ಆಗೋದೇ ಇಲ್ಲ, ನಂಗೆ ಶೀತ ಆಗುತ್ತೆ, ಉಷ್ಣ ಆಗುತ್ತೆ, ತಲೆನೋವು ಬರುತ್ತೆ, ನಾನು ತಲೆ ತಿರುಗಿ ಬೀಳ್ತೇನೆ, ನಾನು ಅಲ್ಲಿ ಭಯ ಆಗುತ್ತೆ, ಇಲ್ಲ ಇಲ್ಲಿ ಏನಾರು ಆಗುತ್ತೆ, ಏನಾದ್ರೂ ಒಂದು ರೀಸನ್, ಏನಾದ್ರೂ ಒಂದು ರೀಸನ್ ಅನ್ನ ಹೇಳ್ಕೊಂಡು ಬರೋದಿಲ್ಲ. ಅದರಲ್ಲಿ ವಿಶೇಷವಾಗಿ ಈ ಮನೆಯಲ್ಲೇ ಇರ್ತಕ್ಕಂಥ ಗೃಹಿಣಿಯರ ಇಂಥದ್ದು ಕೆಲಸ ಮಾಡೋದು ಜಾಸ್ತಿ. ಇಲ್ಲಪ್ಪ ನನ್ಗೂ ಅಂದ್ರೆ ಅಲ್ಲಿ ಬಂದು ತಲೆನೋವು ಉಂಟಾಗ್ಬಿಡುತ್ತೆ, ಅದು ಯಾರಿಗೆ ಬೇಕು, ನಾ ಬರೋದೇ ಇಲ್ಲ. ಆ ರೀತಿಯಾಗಿ ಮಾಡಬೇಡಿ. ಒಂದು ಸಕಾರಾತ್ಮಕ ಆಚರಣೆಗಳಿದ್ರೆ ಒಂದು ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದಾಗ್ಲಿ, ಒಂದು ಪ್ರಾಕೃತಿಕವಾಗಿ ಒಂದು ತಿರ್ಗಾಡ್ಕೊಂಡು ಬರ್ತಕ್ಕಂಥದ್ದಾಗ್ಲಿ, ಇಂಥದ್ದೆಲ್ಲ ಆಚರಣೆ ಮಾಡ್ಬೇಕಿಲ್ಲ ಅಂದ್ರೆ ದೇಹ ಉಳ್ಕೊಳ್ಳೋದು ಕಷ್ಟ ಇರುತ್ತೆ. ಅವು ಹಿಂದೆ ಇರ್ತಾವಂಥದ್ದೆಲ್ಲ. ಈಗ ಗಂಡು ಮಕ್ಳಾದ್ರೆ ಹೊರಗಡೆ ಹೋಗ್ತಾರೆ, ವ್ಯವಹಾರ ಮಾಡ್ಕೊಂಡು ಬರ್ತಾರೆ, ನಾಲ್ಕು ಜನರ ಮಧ್ಯೆ ಕೂರ್ತಾರೆ, ನಿಲ್ತಾರೆ, ಮಾಡ್ತಾರೆ. ಹೆಣ್ಮಕ್ಳು ಏನ್ ಮಾಡ್ತೀರಾ ಅಲ್ವಾ? ಅದನ್ನ ಗಮನಿಸ್ಬೇಕು. ಅಂಥದ್ರಲ್ಲಿ ವಿಶೇಷವಾಗಿ ಮಕ್ಳ ಬಗ್ಗೆ ಕಾಳಜಿ ಇರ್ಲಿ. ಈಗ ಹಾಸ್ಟೆಲ್ಗಳಲ್ಲಿ ಬಿಟ್ಟಿದ್ರೆ, ಅಥವಾ ಬರೀ ಮಕ್ಕಳೇ ಇರ್ತಕ್ಕಂಥ ಕೇರ್ ಸೆಂಟರ್ಗಳಲ್ಲಿ ಬಿಟ್ಟಿದ್ರೆ, ಅಥವಾ ಯಾವುದೋ ಒಂದು ಹಾಸ್ಟೆಲು ಇತ್ಯಾದಿ ಇಂಥದ್ದೆಲ್ಲ ನೀವೇನಾದ್ರು ಅಲ್ಲಿ ಬಿಟ್ಟಿದ್ರೆ ಮಾಡಿದ್ರೆ, ಅಲ್ಲಿ ಯಾರು ಹೇಳೋರು ಕೇಳೋರು ಇರೋದಿಲ್ಲ. ಮಕ್ಳುಗಳು ವಿಶೇಷವಾಗಿ ನಾವು ಮನೆಗೆ ಬರೋದಿಲ್ಲ, ಇಲ್ಲಿ ಓದ್ತಾ ಇದ್ದೀವಿ, ನಮ್ಗೆ ಅದ್ ಮಾಡಿ ಟ್ಯೂಷನ್ ಮಾಡ್ತಾರೆ, ನಂಗೆ ಅದ್ ಮಾಡಿ ಕಾಲೇಜ್ ದೊಡ್ಡ ದೊಡ್ಡ ಮಕ್ಳು ಅವ್ರನ್ನ ಸುಳ್ಳು ಸುಳ್ಳು ಪ್ರೀತಿನಲ್ಲಿ ಮುಳುಗ್ಸಿರ್ತಾವೆ, ಅಥವಾ ಸುಳ್ಳು ಸುಳ್ಳು ಯಾವ್ದಾದ್ರು ಸ್ನೇಹದಲ್ಲಿ ಮುಳುಗ್ಸಿರ್ತಾವೆ. ಅದೆಲ್ಲ ಕೂಡ ಅವ್ರನ್ನ ಮುಳುಗಡೆ ಮಾಡ್ಲಿಕ್ಕೆ, ಯಾಕೆಂದ್ರೆ ಜನರಿಂದ ದೂರ ಆಗೋದಕ್ಕೆ.
ಜನ ಅಂದ್ರೆ ಯಾರು? ಕುಟುಂಬದವರಿಂದ ದೂರ ಆಗ್ಲಿಕ್ಕೆ, ಕುಟುಂಬದವರ ದೃಷ್ಟಿಯಿಂದ ದೂರ ಆಗ್ಲಿಕ್ಕೆ, ಇಂಥದ್ದೆಲ್ಲ ಇರುತ್ತೆ. ಬೇಕಾದ್ರೆ ಅವರು ನೀವು ಮನೆ ಕರ್ಕೊಂಡು ಬನ್ನಿ, ಅವರು ಒಂದು ಫೋನ್ ಇಟ್ಕೊಂಡು ಕೂತ್ಕೋತಾರೆ, ಇಲ್ಲ ಎಲ್ಲಾದ್ರೂ ಹೋಗಿ ಮೇಲಕ್ಕೆ ಹೋಗಿ ಕೂತ್ಕೋತಾರೆ, ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಕೂತ್ಕೋತಾರೆ. ಅವರು ಅಪರೂಪಕ್ಕೆ ನೀವು ಮಕ್ಕಳನ್ನ ನಿಮ್ಮ ಮನೆ ಕರ್ಕೊಂಡು ಬಂದ್ರೂ ಕೂಡ ನಿಮ್ ಜೊತೆ ಮಾತಾಡೋದಿಲ್ಲ, ನಿಮ್ಗೆ ಸಮಯ ಕೊಡೋದಿಲ್ಲ, ನಿಮ್ ಜೊತೆ ಇರೋದಿಲ್ಲ. ಈಗ ಇಂಥ ಸಂದರ್ಭ ನೀವು ಇದೆಲ್ಲ ವಯಸ್ಸಿನ ಮದ, ಹಿಂದಿನ ಕಾಲದಲ್ಲಿ ವಯಸ್ಸಿನ ಮದ ಇತ್ತು, ಆದ್ರೆ ಯಾರು ಈ ತರದಲ್ಲಿ ಇರ್ತಾರೆ? ಆತ್ಮದ ಹಾವಳಿ ಇದ್ದರೆ ಇದು ಬಾಧೆ. ಇಲ್ಲಾಂದ್ರೆ ಎಲ್ಲರಿಗೂ ಕೂಡ ಅವ್ರ ಅಪ್ಪ ಅಮ್ಮ, ಅವ್ರ ಮನೆಯವರು, ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ ಅಂತ ಇಷ್ಟ ಇರುತ್ತೆ. ನಾವು ಇಷ್ಟೊಂದು ದಿವಸ ಎಲ್ಲ ಹೊರಗಡೆ ಇದ್ದೀವಿ, ಈಗೇನೋ ರಜಕ್ಕೆ ಬಂದಿದ್ದೀವಿ, ಎಲ್ಲರ ಜೊತೆ ಕೂರ್ಬೇಕು, ನಿಲ್ಬೇಕು, ಮಾತನಾಡ್ಬೇಕು ಅನ್ನೋ ಭಾವ ಇರುತ್ತೆ ನಿಜ ಆರೋಗ್ಯಪೂರ್ಣ ಜೀವಕ್ಕೆ. ಆದ್ರೆ ಯಾವ್ದು ಆರೋಗ್ಯಪೂರ್ಣ ಇರೋದಿಲ್ಲ, ಅದ್ರ ಹಿಂದೆ ಬೇರೆ ಏನಾದ್ರು ಬೆನ್ ಬಿದ್ಬಿಟ್ಟಿರ್ತಾವ, ಆಗಲೇ ಅದನ್ನ ಒಂಟಿ ಮಾಡೋದು. ಯಾಕೆ? ಅದು ಡೈವರ್ಟ್ ಆಗ್ಬಿಡುತ್ತೆ ಬುದ್ಧಿ. ಅವ್ರ ಜೊತೆಗಿದ್ರೆ ಶಾಂತ ಆಗ್ಬಿಡುತ್ತೆ, ಅವ್ರ ಜೊತೆಗಿದ್ರೆ ತಿಳುವಳಿಕೆ ಬಂದ್ಬಿಡುತ್ತೆ, ಗಮನಿಸ್ಬಿಡ್ತಾರೆ ಕುಟುಂಬದವ್ರು. ಈ ಒಂದು ಕಾರಣಕ್ಕೆ ಅದನ್ನ ಡಿಸ್ಟ್ರಾಕ್ಟ್ ಮಾಡಿ ಅದನ್ನ ಡಿವೈಡ್ ಮಾಡ್ಬಿಡುತ್ತೆ ಮನಸ್ಸನ್ನ. ಅದರಿಂದಾಗಿ ಅವ್ರು ಒಬ್ಬರೇ ಕೂತ್ಕೊಳ್ಳೋದು, ನಂಗೆ ಹೋಮ್ವರ್ಕ್ ಇದೆ, ಅಥವಾ ನಂಗೆ ಪ್ರಾಜೆಕ್ಟ್ ವರ್ಕ್ ಇದೆ, ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕು, ನಾಳೆ ಪರೀಕ್ಷೆ ಇದೆ, ಒಂದ್ ವಾರ 15 ದಿನ ಬಿಟ್ಟೈತೆ, ಏನಾದ್ರೂ ಒಂದು ತರಲೆ ರೀಸನ್ಗಳನ್ನ ಇಟ್ಕೊಂಡು ಕೂತ್ಕೊಬಿಡ್ತಾರೆ ಅಂತ ಜನ ನೋಡಿ. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಓದ್ತಿರೋದು, ಓದ್ತಿರ್ದಿದ್ದವರು, ಕೆಲಸ ಮಾಡೋರು, ಬಿಸ್ನೆಸ್ ಮಾಡೋರು, ಅವ್ರ ವಯಸ್ಸೇ ಆಗಿರ್ಲಿ, ಅವ್ರಿಗೊಂದು 30-40 ವರ್ಷ ಆಯ್ತು ಮೇಜರ್ ಅಂತಾನೆ ತಿಳ್ಕೊಳ್ಳಿ, ಅವ್ರು ಇಂಥ ಕೆಲಸ ಮಾಡ್ತಾರೆ, ಆಗ ನೀವು ತಿಳ್ಕೊಬೇಕು. ಅವರ ಆರೋಗ್ಯದಲ್ಲಿ ಅಂದ್ರೆ ಅವರ ರೂಪ ಲಾವಣ್ಯದಲ್ಲಿ ಹಾನಿಕಾರಕ ಲಕ್ಷಣಗಳು ಕಂಡು ಬಂದರೆ ಪ್ರಥಮದಲ್ಲಿ, ಮತ್ತೆ ವಿಚಿತ್ರವಾದಂತಹ ಹೇರ್ ಸ್ಟೈಲು, ಗಂಡ್ಮಕ್ಳು ಹೆಣ್ಮಕ್ಳಾಗ್ಲಿ ಗಡ್ಡ ಬಿಡ್ತಕ್ಕಂಥದ್ದು, ಕೂದಲು ಬಿಡ್ತಕ್ಕಂಥದ್ದು, ಅಥವಾ ಬಟ್ಟೆಗಳನ್ನ ಚಿತ್ರ ವಿಚಿತ್ರವಾಗಿ ಹಾಕ್ತಕ್ಕಂಥದ್ದು, ಇದು ನೆಗೆಟಿವ್ ಎನರ್ಜಿಗಳನ್ನ ಹೆಚ್ಚು ಆಕರ್ಷಿಸ್ತಕ್ಕಂಥದ್ದಿರುತ್ತೆ. ಆದ್ರೆ ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ಮನುಷ್ಯರನ್ನ ಹೆಚ್ಚು ಅಟ್ರಾಕ್ಟ್ ಮಾಡ್ತಕ್ಕಂಥದ್ದಿರುತ್ತೆ ಅಂತ ಹುಲಿಯ ಅಂತ ಕರಿತೇವೆ ನಾವು, ಅದಕ್ಕೆ ರೂಪುರೇಖೆ ಅಂತ ಕರಿತೇವೆ. ಈ ಥರದಲ್ಲೆಲ್ಲ ಏನಾದ್ರೂ ಲಕ್ಷಣ ಕಂಡು ಬಂತು, ಮಾತ್ ಮಾತಿಗೆ ಸಿಡುಕ್ ಮಾಡ್ಕೋತಾ ಇದ್ರು, ಸಿಟ್ಟು ಮಾಡ್ಕೊಂಡು ಕೂಗ್ತಾರೆ, ಮಾತ್ ಮಾತಿಗೆ ಮನೆ ಬಿಟ್ಟು ಹೋಗ್ಬಿಟ್ಟು ನೋಡು ನೀನ್ ಹಿಂಗಂದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನಾನು ಹಾಸ್ಟೆಲ್ಗೆ ಹೋಗ್ಬಿಡ್ತೀನಿ, ಬರೋದೇ ಇಲ್ಲ ಅಂತಾರೆ. ಹಾಸ್ಟೆಲ್ಲ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತೀನಿ ಅಂತನೋ, ಎಲ್ಲ ಹೋಗ್ತೀನಿ, ನಾನು ಊರು ಬಿಟ್ಟು ಹೋಗ್ತೀನಿ, ನಾನು ಎಲ್ಲ ಊರಲ್ಲಿದ್ದೆ ಅಲ್ಲಿಗೆ ಹೋಗ್ಬಿಡ್ತೀನಿ ನೋಡಿ, ನೀನು ಏನಾದ್ರು ಮಾತಾಡ್ತಂದ್ರೆ ನಾನು ಕೇಳೋದೇ ಇಲ್ಲ, ನಾನು ಹೋಗ್ಬಿಡ್ತೀನಿ. ಇದೆಲ್ಲ ಬಂತು ಅಂತಂದ್ರೆ ನೀವು ತಿಳ್ಕೊಬಿಡಿ. ಈಗ ಮನೆಯಲ್ಲಿ ಏನು ಬಂದಿಯಾಗಿರ್ತಾರೆ ಅವರೆಲ್ಲ, ಅವ್ರು ಎಲ್ಲಿದ್ರು ಬಂದಿಯಾಗಿರ್ತಾರೆ. ಇದರಿಂದ ಆತ್ಮದ ಹಾವಳಿ ಇಂಥದ್ದು 100% ಇರುತ್ತೆ. ಎಲ್ಲಿ ಬೇಕಾದ್ರೆ ನೀವು ಇದ್ರ ಬಗ್ಗೆ ಶಾಸ್ತ್ರೋಕ್ತವಾಗಿ ವಿಚಾರ ಮಾಡಿ. ಆದ್ರೆ ಒಂದ್ ಹೇಳ್ತೀನಿ, ಯಾರ ಮಿದುಳು ಬಂಡೆಯಂತಾಗಿದೆ, ಜೀವದ್ದಲ್ಲ, ಜಗತ್ತಿನ ವಿಚಾರನ ತಿಳಿಯದೇ ಇರುವಂತಹ ಸ್ಥಿತಿಗೆ ಬುದ್ಧಿ ಬಂಡೆ ಆಗಿದೆ, ಅಂಥವ್ರ ಹತ್ರ ಹೋಗಿ ನೀವು ನಿಮ್ ತಲೆ ಕೆಚ್ಕೊಂಡ್ರು ಕೂಡ ನಿಮ್ ತಲೆನೇ ನುಚ್ಚು ನೂರಾಗೋದು. ಅಂದ್ರೆ ಈ ತರದಲ್ಲೆಲ್ಲ ಏನಿಲ್ಲ, ಎನರ್ಜಿ ಎಲ್ಲ ಇಲ್ಲ, ಇದೆಲ್ಲ ಭ್ರಮೆ ಅಂತಾರೆ. ನೀನ್ ಜೀವನ ಅಂದ್ರೆ ನಾನಲ್ಲ ಅಂತ ಅನ್ನಲ್ಲ, ಹಾ ನಾನ್ ಜೀವನೇ, ಮನುಷ್ಯ ಸುತ್ತೋದ್ರೆ ಜೀವ ಹೋಯ್ತು ಅಂತಾರಲ್ವಾ, ಹಾಗಾದ್ರೆ ನೀನ್ ಜೀವ ಅಲ್ವಾ ಅಂತ ಕೇಳಿದ್ರೆ ಹಾ ಅಲ್ಲ ಅಂತ ಅನ್ನೋದಿಲ್ಲ, ಹಾ ನಾನ್ ಜೀವನೇ ಅಂತಾರೆ. ಆದ್ರೆ ಇನ್ನೊಂದು ದೇಹ ಬಿಟ್ಟಿರ್ತಕ್ಕಂಥದ್ದು ಜೀವ ಇರುತ್ತಂದ್ರೆ ಅದೆಲ್ಲ ಸುಳ್ಳು ಅಂತಾರೆ. ಅಂದ್ರೆ ಅರ್ಧ ವಿದ್ಯೆ ಮಹಾಗರ್ವಿ, ಅಂದ್ರೆ ಅರ್ಧಂಬರ್ಧ ತಿಳಿದಿರ್ತಕ್ಕಂಥವ್ರು ಅಂತ, ಅಥವಾ ಇನ್ನೂ ಜಾಗೃತಿ ಆಗಿಲ್ಲ, ಇನ್ನೂ ಅಂತ ಸಂದರ್ಭ ಬಂದಿಲ್ಲ, ಇಲ್ಲ ಯಾವ್ದಾದ್ರು ಎನರ್ಜಿ ಅದಕ್ಕೆ ಸೇರ್ಕೊಂಡು ಆ ಥರದಲ್ಲೆಲ್ಲ ಅಪಪ್ರಚಾರ ಮಾಡ್ತಾ ಇರ್ತಾರೆ. ನಮ್ಮನ್ನ ನಂಬಾರ್ದು, ನಮ್ಮ ಬಗ್ಗೆ ತಿಳಿದ್ರೆ ನಮಗ್ ಬಾಧೆ ಆಗುತ್ತೆ, ನಮ್ಗೆ ಹಾನಿ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಕೋಪರೇಟ್ ಮಾಡಿ ಅಂತದೆಲ್ಲ ಕಾರ್ಯ ಮಾಡ್ತಾ ಇರ್ತಾರೆ. ಜೀವಗಳನ್ನ ದಿಗ್ಭ್ರಮೆಗೊಳಿಸೋದು, ದಿಕ್ಸೂಚಿ, ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಅವರ ಯೋಗ್ಯ ದಾರಿಗಳೇನಿರ್ತಾವೆ ಅವರನ್ನ ಅವ್ರು ಪತ್ತೆ ಮಾಡ್ಕೊಂಡು ಆಧ್ಯಾತ್ಮಿಕವಾಗಿ ಪ್ರಗತಿ ಕಾಣ್ತಕ್ಕಂಥದ್ದು. ನಂಬ್ಲೇ ಇಲ್ಲ ಅಂತಂದ್ರೆ ನೀವೇನ್ ಪ್ರಗತಿ ಕಾಣ್ತೀರಾ ಅಲ್ವಾ? ಇಂಥದ್ದೆಲ್ಲ ಇದೆ ಅಂತಂದ್ರೆ ಎಚ್ಚೆತ್ಕೋತೀರಾ, ರಕ್ಷಣೆ ಮಾಡ್ಕೋತೀರಾ, ಪ್ರೊಟೆಕ್ಟ್ ಮಾಡ್ಕೋತೀರಾ ಅಲ್ವಾ? ಅಂಥದ್ದೆಲ್ಲ ಇರ್ತವೆ. ಅಂಥವ್ರನ್ನ ಕೇಳ್ಬೇಡಿ. ಬದಲಿಗೆ ಯಾರು ಧಾರ್ಮಿಕವಾಗಿರ್ತಾರೆ, ಎಲ್ಲೂ ನಿಮ್ಗೆ ಕೇಳ್ದಿದ್ರು ಕೂಡ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ನೀವೇ ದೈವ, ನಿಮ್ಗೆ ಗೊತ್ತಿರುತ್ತೆ. ಆತ್ಮವೇ ಗುರು, ಅರಿವೇ ಗುರು, ನೀವು ಬ್ರಹ್ಮ, ಬ್ರಹ್ಮನಂಶ. ಹಾಗಾಗಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನೀವೇನು ಇನ್ನೊಬ್ರು ನೋಡ್ಕೋದ್ ಬೇಕಾಗಿಲ್ಲ. ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಸಾಕು, ನಿಮ್ಗೆ ದಾರಿ ಕೊಟ್ಬಿಡ್ತಾರೆ, ನಿಮ್ಗೆ ತಿಳು ಕೊಟ್ಬಿಡ್ತಾರೆ, ನಿಮ್ಗೆ ಆ ಸೂಚನೆ ಸಂಗತಿಗಳನ್ನು ಕೊಟ್ಬಿಡ್ತಾರೆ. ಈ ರೀತಿಯಾಗಿ ಯಾರ್ದಾದ್ರು ವಿಡಿಯೋ ಎಲ್ಲಿಂದನಾದ್ರು ಸಿಕ್ಬಿಡುತ್ತೆ, ಇಂಥದ್ದೆಲ್ಲ ವಿಷಯಗಳಿದೆ, ನೋಡ್ಕೊಮ್ಮ ನೋಡ್ಕೋಪ ಅಂತ ಹೇಳಿ ಎಷ್ಟೆಷ್ಟು ಜನ ದೇವರಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಯಾವ್ಯಾವ ವಿಡಿಯೋ ಪ್ರಿಪೇರ್ ಆಗ್ತವೆ ಅಂತ ಗೊತ್ತಿಲ್ಲ, ಎಷ್ಟೆಷ್ಟು ವಿಷಯಗಳು ಇರ್ತಾ, ಅದನ್ನ ಬಿಟ್ಟು ಬೇರೆ ಬೇರೆ ವಿಷಯಗಳು ಬರ್ತಾವೆ. ಹಾಗೆ ಯಾರು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ ಏನೋ. ಹಾಗಾಗಿ ಯಾರು ತನ್ನನ್ನ ತಾನು ಕುಟುಂಬದಲ್ಲಿ ಬಂದಿ ಮಾಡ್ಕೊಂಡಿರ್ತಾರೆ ಅವ್ರ ಹಿಂದೆ ಅವಶ್ಯವಾಗಿ ಆತ್ಮಗಳಿರ್ತವೆ. ಯಾಕೆಂದ್ರೆ ಹೊರ ಜಗತ್ತಿಗೆ ಹೋಗ್ಬಾರ್ದು, ಅವರ ಬುದ್ಧಿ ಬದಲಾಗಬಾರ್ದು, ತಿಳಿ ಆಗ್ಬಾರ್ದು, ಅವರು ಶಾಂತವಾಗ್ಬಾರ್ದು. ಆ ರೀತಿಯಾಗಿ ಆದ್ರೆ ನಾನು ಅದನ್ನ ಹಿಡಿತಕ್ಕೆ ತಗೊಳಕ್ಕಾಗಲ್ಲ, ಕಬ್ಜೆಗೆ ತಗೊಳಕ್ಕಾಗಲ್ಲ. ಇದಕ್ಕೆ ತಂತ್ರ ಮಂತ್ರದ್ದು ಇರ್ಬೋದು, ಅಥವಾ ದೋಷದ್ದು ಇರ್ಬೋದು, ಅಥವಾ ಫಾಲ್ತು ಇರ್ಬೋದು, ಅಥವಾ ಸುತ್ತಮುತ್ತ ಯಾರಾದ್ರೂ ಹ್ಯಾಂಗ್ ಮಾಡ್ಕೊಂಡು ಏನೋ ಒಂದು ವಿಷ ಕುಡ್ದು ಏನೋ ಸತ್ತೋಗಿರ್ತಾರೆ ಮಾಡ್ತಾರೆ, ಆ ಥರ ಸ್ಮಶಾನದ ಇರ್ಬೋದು, ಅಥವಾ ಸತ್ತೋಗಿರ್ತಕ್ಕಂಥ ಜಾಗಗಳೆಲ್ಲ ಇರ್ತವೆ, ಹೆಣ ಕುಯ್ಯೋದು ಇಂಥದ್ದೆಲ್ಲ ಜಾಗಗಳು ಎಲ್ಲೆಲ್ಲ ಇರ್ತವೆ, ಅದ್ರ ಕಾರಣದಿಂದ ಆಗಿರ್ಬೋದು, ತಂತ್ರ ಮಂತ್ರದ ಯಾರು ಬೇರೆಯವ್ರು ತಂದು ಮಾಡಿಸಿ ಹಾಕಿರ್ತಾರೆ ಅಂಥದ್ದೆಲ್ಲ ಬಂದಿರ್ತದೆ. ಏನಾದ್ರೂ ಕಾರಣಗಳು ಟೋಟಲಿ ಎನರ್ಜಿ ಇರ್ತವೆ, ಬ್ಯಾಡ್ ಎನರ್ಜಿ ಇರುತ್ತೆ. ಇಂಥದ್ದಿದ್ದಂಥ ಸಂದರ್ಭದಲ್ಲಿ ನೀವು ಉಪಾಯಗಳು, ಮನೆಯ ಕಿಟಕಿ ಬಾಗಿಲುಗಳನ್ನ ನೀವು ತೆರಿತಕ್ಕಂಥದ್ದು ಯಾವಾಗ? ಬೆಳಗಿನ ಸಮಯ ಮತ್ತು ಸಂಜೆ ಗೋಧೂಳಿ ಮುಹೂರ್ತ 6 ಗಂಟೆ ಒಳಪಟ್ಟು. ಸಿಟಿಗಳಲ್ಲಿ ಇದ್ರೆ ಕಳ್ಳರು ಅವರು ಇವರೆಲ್ಲ ಇರ್ತಾರೆ, ಸ್ವಲ್ಪ ಜಾಗೃತೆ. ಬಾಗಿಲು ಕಿಟಕಿಗಳಂತ ಹೇಳಿದ್ರೆ ಏನೋ ಶುದ್ಧ ವಾಯು ಸಂಚಾರ ಆಗುತ್ತೆ. ಆ ಶುದ್ಧ ವಾಯು ಸಂಚಾರದಲ್ಲಿ ಕೆಟ್ಟ ವಾಯುಗಳು ಮನೆಯಲ್ಲಿ ಇರೋಕ್ಕಾಗೋದಿಲ್ಲ. ಎಲ್ಲಾದ್ರೂ ಯಾವ್ದಾದ್ರು ಮೂಲೆ, ಯಾವ್ದಾದ್ರು ಗೋಡೌನು, ಅಥವಾ ಯಾವ್ದಾದ್ರು ಈ ಸ್ನಾನದ ಕೋಣೆಗಳು, ಯಾವ್ದಾದ್ರು ಮೂಲೆಗಳು, ಕತ್ತಲೆ ಜಾಗಗಳು ಇಂಥಕ್ಕೆ ಹೋಗಿ ಸೇರ್ಕೋತವೆ. ಆದ್ರೂ ಕೂಡ ನೀವು ಆ ಥರ ಶುದ್ಧ ವಾಯುವನ್ನ ಮನೆಗೆ ಸಂಚಾರ, ಬೆಳಕಿನ ಸಂಚಾರ ಆಗೋದ್ರಿಂದ ಅವು ಹೆಚ್ಚು ಮನೆಯಲ್ಲಿ ಇರೋಕ್ಕಾಗೋದಿಲ್ಲ. ಹಾಗೆ ಮನೆಯಲ್ಲಿ ಯಾರು ಬಂದಿಯಾಗಿರ್ತಾರೆ ಅವರನ್ನು ಉಪಾಯವಾಗಾದ್ರೂ ಸರಿಯೇ, ಅಥವಾ ಅವ್ರಿಗಿಂತ ಸಮಸ್ಯೆಗಳಿದೆ ಅಂತ ಅರಿವೇನಾರು ಅವ್ರು ತಿಳ್ಕೊಳ್ಳೋದಾದ್ರೆ ಅವ್ರಿಗೆ ಹೇಳ್ಕೊಟ್ಟಾದ್ರೂ ಸರಿಯೇ, ಅವರನ್ನ ಪ್ರಾಕೃತಿಕವಾಗಿ ನೀವು ಇಟ್ಕೊಳ್ಳಿ, ಅವರನ್ನ ಪ್ರಕೃತಿ ಜೊತೆಗೆ ಒಡನಾಟದಲ್ಲಿ ಇಟ್ಕೊಳ್ಳಿ ಮತ್ತು ಅವರ ಬುದ್ಧಿ ವಿಚಾರಗಳನ್ನ ನೀವು ಗಮನಿಸಿ. ಅದರ ಜೊತೆಗೆ ಅವರಿಗೆ ಏನು ಬುದ್ಧಿ ತಿಳುವಳಿಕೆಗಳನ್ನ ನೀವು ಹೇಳ್ಬೇಕು ಅಂತ ತಿಳುವಳಿಕೆಗಳನ್ನ ಹೇಳಿ ಅವರ ದೇಹ ಜೀವನವನ್ನು ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಇಲ್ಲಿದ್ರೆ ಆತ್ಮದ ಹಾವಳಿಗೆ ತುತ್ತಾಗ್ತಾರೆ. ಈ ರೀತಿಯಾಗಿ ನೀವ್ ಯಾವಾಗ ಜಾಗೃತಿ ಆಗ್ತೀರಿ, ಇನ್ನಿಲ್ಲಿ ಬಂದ ದಾರಿಗೆ ಸುಂಕ ಇಲ್ಲ, ಇಲ್ಲೇನ್ ಕೆಲಸ ಆಗೋದಿಲ್ಲ ಅಂತ ಹೇಳಿ ಫಾಲ್ತು ಬಂದಿದ್ರೆ ಹೋಗ್ತಾ, ತಂತ್ರ ಮಂತ್ರದಿಂದ ಬಂದಿದ್ರೆ ಹೋಗೋದಿಲ್ಲ. ಅದ್ರ ಜೊತೆಗೆ ಬೇರೆ ಇನ್ನೊಂದ್ ನಾಲ್ಕು ಏನಾದ್ರು ಕಳಿಸ್ಬಿಡ್ತಾರೆ. ಮತ್ತೆ 15 ದಿವ್ಸಕ್ಕೊಂದ್ಸಾರಿ ಹಣ ಇದು ಅಮಾವಾಸ್ಯೆ, ಹುಣ್ಣಿಮೆ, ಇಂಥ ಸಂದರ್ಭಗಳಲ್ಲಿ, ಅಥವಾ ಗುಪ್ತ ನವರಾತ್ರಿಗಳು, ದೊಡ್ಡ ದೊಡ್ಡ ಯಾವುದು ಗ್ರಹಣಗಳೇನಾಗ್ತಾವಂತ ಸಂದರ್ಭದಲ್ಲಿ, ಇಂಥ ಹಾನಿಕಾರಕ ತಿಥಿಗಳಲ್ಲಿ ವಿಶೇಷವು ತಿಥಿ ಅಂತಂದ್ರೆ ಈ ಮನುಷ್ಯ ಸುತ್ತೋಗಿರ್ತಕ್ಕಂಥ ತಿಥಿ ಅಲ್ಲ, ಗ್ರಹ ನಕ್ಷತ್ರ ಸ್ಥಿತಿ ತಿಥಿ ಅದೆಲ್ಲ ಯೋಗ ಕರ್ಣ ಇದೆಲ್ಲ ನೋಡ್ತೀವಲ್ವಾ, ಅವು ಹಾನಿಕಾರಕ ಇದ್ರೆ ಅಂತ ಸಂಯೋಗಗಳನ್ನ ನೋಡ್ಕೊಂಡು ಇಂಥದ್ದೆಲ್ಲ ಒಂದ್ರ ಬದಲಿಗೆ 10 ಬಿಟ್ಬಿಡ್ತಾರೆ, 10 ಕಳಿಸ್ತಾರೆ, ಇಂಥದ್ದೆಲ್ಲ ಇರುತ್ತೆ. ಜಾಗೃತಿ ಇರಬೇಕು. ಮನೆಯಲ್ಲಿ ಅವಶ್ಯವಾಗಿ ಮಂಗಳಾರತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ನೀವು ವಿಶೇಷವಾಗಿ ಗಂಧದ ಕಡ್ಡಿ ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಬಿದಿರು ಇರುತ್ತೆ, ಅದನ್ನ ನೋಡ್ಕೊಳ್ಳಿ, ಬಿದಿರು ಕತ್ತಿಸ್ಬಾರ್ದು. ನಿಮ್ಮ ಪಿತೃಗಳಿಗೆ ಹಾನಿ ಆದ್ರೆ ಅವ್ರು ಪ್ರೊಟೆಕ್ಟ್ ಮಾಡೋದಿಲ್ಲ. ಅವ್ರು ಪ್ರೊಟೆಕ್ಟ್ ಮಾಡದೇ ಇದ್ದಾಗಲೇ ಅದರ ಮನೆಯಲ್ಲಿ ಬಂದು ಸೇರ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅವ್ರ ಎಚ್ಚರ ಇದ್ರೆ ನಿಮ್ಮ ಮನೆಯಲ್ಲಿ ನೀವು ಇಲ್ಲಿರಿ, ಬೇರೆ ಕಡೆ ಎಲ್ಲೇ ಇರಿ, ಬೇಕೆ ಯಾವುದೋ ಒಂದು ವರ್ಕ್ ಮಾಡ್ತಾ ಇರಿ, ಲೀಸು ರೆಂಟು ಏನೋ ಒಂದು ಮನೆ ನೀವು ಅಡಾಪ್ಟ್ ಮಾಡ್ಕೊಂಡಿರಿ ಅಥವಾ ಬೇರೆ ಒಂದು ಪರ್ಚೇಸ್ ಮನೆನ ಪರ್ಚೇಸೇ ಮಾಡ್ಕೊಂಡಿರಿ ಅಂತ ಸಂದರ್ಭದಲ್ಲಿ ಪಿತೃಗಳ ಎಚ್ಚರ ಇದ್ರೆ ಅವ್ರು ನೋಡ್ತಾ ಇರ್ತಾರೆ, ಅವರು ಆತ್ಮನೇ ಅಲ್ವಾ, ಅವ್ರು ಸಕಾರಾತ್ಮಕವಾಗಿದ್ರೆ, ಅವ್ರು ಎಚ್ಚರ ಇದ್ರೆ ಈ ತರದ ಬಾಧೆ ಇರೋದಿಲ್ಲ. ಯಾರಿಗೆ ಬಾಧೆ ಇರುತ್ತೆ ಅವ್ರ ಪಿತೃಗಳ ಜಾಗೃತಿ ಇಲ್ಲ ಅಂತ ಇದನ್ನು ತಿಳ್ಕೊಬಿಡ್ಬೇಕು. ದೋಷ ಇದೆ ನಿಮ್ಮ ಮನೆಯಲ್ಲಿ, ನಿಮ್ಮ ವ್ಯವಹಾರಕ್ಕೆ ಹಾನಿ, ಬುದ್ಧಿಗೆ ಹಾನಿ, ಮತ್ತೆ ನಿಮ್ಮ ಆರೋಗ್ಯಕ್ಕೆ ಹಾನಿ 100% ಆಗ್ತಕ್ಕಂಥದ್ದು ಇರುತ್ತೆ. ಕಡಿಮೆ ಪ್ರಮಾಣನೇ ಹೆಚ್ಚು. ಆ ಟೈಮಲ್ಲಿ ನೀವು ಪಟ್ಟಂತ ಪತ್ತೆ ಮಾಡ್ಕೋ ನಿಮ್ಮ ಪಿತೃಗಳು ಆರೋಗ್ಯಪೂರ್ಣವಾಗಿ ಇಲ್ಲ, ಅವರಿಗೆ ಪರಿಹಾರಗಳನ್ನು ಮಾಡಬೇಕು, ಅವರಿಗೆ ಆಚರಣೆಗಳನ್ನು ಮಾಡಬೇಕು, ಯಾವುದು ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು, ಅದನ್ನು ತಿಳ್ಕೊಬಿಡ್ಬೇಕು. ಇದೆಲ್ಲ ಅವ್ರು ಸ್ವಲ್ಪ ಜಾಗೃತಿ ಆದ್ರೆ ಸಾಕು. ಮನೇಲಿ ಇರ್ತಕ್ಕಂಥವು ಕೂಡ ಹಿಂದೆ ಮುಂದೆ ಕೇಳ್ದೆ ಹೋಗಿ ತಂತ್ರದವು ಕೂಡ ಬೇಗ ಬಾಧೆ ನಿವಾರಣೆ ಆಗುತ್ತೆ. ಅವ್ರು ಧಾರ್ಮಿಕ ಆಚರಣೆಗಳಿಗೆ ಮಾರ್ಗ ಕೊಡ್ತಾರೆ, ಸ್ವಪ್ನದಲ್ಲಿ ಹೇಳ್ತಾರೆ, ಈ ಥರದಲ್ಲೆಲ್ಲ ಅನುಕೂಲ ಇದೆ. ಹಾಗಾಗಿ ಇಂಥದ್ದೆಲ್ಲ ಎನರ್ಜಿ ಇದ್ರೆ ತನ್ನನ್ನು ತಾನು ಬಂಧಿಸ್ಕೋಬೇಡಿ. ನಾನು ಎಷ್ಟು ಜನ ನೋಡಿದ್ದೀನಿ, ನಾ ಹೇಳ್ದಂಥ ಸಂದರ್ಭದಲ್ಲಿ ಅವರನ್ನು ಎಚ್ಚೆತ್ಕೊಳ್ಳಿಕ್ಕೂ ಬಿಟ್ಟಿಲ್ಲ, ಅವ್ರನ್ನ ನಂಬೋದಕ್ಕೂ ಕೂಡ ಬಿಟ್ಟಿಲ್ಲ, ಅವರೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ. ಎಷ್ಟು ಅನುಕೂಲ ಇದೆ, ಹಣ ಇದೆ, ಜಾಬ್ ಇದೆ, ಎಲ್ಲ ಆ ಒಂದು ಪರ್ಸನಾಲಿಟಿ, ಒಂದು ಮನೆಯಲ್ಲಿ ವಾತಾವರಣ ಸ್ಥಿತಿ ಎಲ್ಲ ಉತ್ತಮವಾಗಿ ಇದೆ. ಆದ್ರೆ ಅವರು ಹೆಂಡತಿ ಇದನ್ನೇ ಉಳಿಸ್ಕೊಳ್ಳಿಕ್ಕೆ ಆಗಿಲ್ಲ ಅಂತಹ ಒಂದು ಪರಿಸ್ಥಿತಿ, ಅಂತ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರನ್ನೇ ಉಳಿಸ್ಕೊಳ್ಳಿಕ್ಕೆ ಆಗಿಲ್ಲ. ಹಾಗೆ ಅವರೇ ಸ್ವಯಂ ಅವ್ರಿಗಷ್ಟೊಂದು ಜ್ಞಾನ ಇದೆ, ತಿಳುವಳಿಕೆ ಇದೆ, ಹಣ ಇದೆ, ಸ್ಥಾನಮಾನ ಇದೆ, ಎಲ್ಲ ಇದ್ದು ಕೂಡ ಅವರನ್ನೇ ಪ್ರೊಟೆಕ್ಟ್ ಮಾಡ್ಕೊಳ್ಲಿಕ್ಕಾಗಿಲ್ಲ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಬಂಧಿಸ್ಬಿಡ್ತಾರೆ. ಇದೆಲ್ಲ ಅಪನಂಬಿಕೆ ಅಲ್ಲ, ಮೂಢನಂಬಿಕೆನೂ ಕೂಡ ಅಲ್ಲ. ಇರ್ತಕ್ಕಂಥ ಸತ್ಯವನ್ನ ಅರಿತಕ್ಕಂಥದ್ದಿರ್ಬೇಕು. ಯಾವ್ದು ಅನಾಚಾರ, ಬೇರೆ ಬೇರೆ ಏನೇನೋ ಕಾರ್ಯಗಳನ್ನು ಮಾಡ್ತಾರೆ ಅಂಥದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅದು ಭಗವಂತನ ನಂಬಬೇಕು. ಆತ್ಮ ಪರಮಾತ್ಮ ಸೃಷ್ಟಿ ಅನ್ನೋದು ಇದೆ, ಸೃಷ್ಟಿ ಚಕ್ರದಲ್ಲಿ ಈ ಜೀವ ಎಂಬತಕ್ಕಂಥದ್ದು ಕೂಡ ಇದೆ. ಅದರಿಂದಾಗಿ ಜೀವ ದೇಹ ಇರೋದು ಇದ್ದಾಗ ಮನುಷ್ಯರು ಅಂತ ಕರಿತೇವೆ, ದೇಹ ಇಲ್ಲದೇ ಇರೋರು ಕೂಡ ಇದ್ದೀವಿ ಆತ್ಮ ಅಂತ ಕರಿತೀವಿ. ಅದು ಆತ್ಮ ಅಲ್ಲದ ಜೀವ. ಆತ್ಮ ಯಾರಿಗೂ ಹಾನಿ ಮಾಡೋದಿಲ್ಲ. ಆತ್ಮ ದೇಹದಲ್ಲಿದ್ರೂ ಹಾನಿ ಮಾಡೋದಿಲ್ಲ, ದೇಹದಿಂದ ಹೊರಗಡೆ ಹೋದ್ರೂ ಹಾನಿ ಮಾಡೋದಿಲ್ಲ. ಆದ್ರೆ ಆವರಣ ಏನಿರುತ್ತೆ ಜೀವ, ಅದೇ ಕರ್ಮಗಳಿಗೆ ಹೊಣೆಗಾರಿಕೆಯನ್ನು ಹೊಂದಿರುತ್ತೆ, ಸುಕರ್ಮಕ್ಕೂ ಕುಕರ್ಮಕ್ಕೂ. ಹಾಗಾಗಿ ಮನೆಯಲ್ಲಿ ಯಾವುದೇ ಆತ್ಮದ ಬಾಧೆ ಇದ್ರೆ, ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಆಗ ಮಾತ್ರ ಮನುಷ್ಯನನ್ನು ಹೊರಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅವ್ರು ಯಾರ್ಯಾರ ಮಕ್ಕಳು ದೊಡ್ಡವರು ಶಿಕ್ಷಣ ಮಾಡ್ತಾರೋ, ಉದ್ಯೋಗ ಮಾಡ್ತಾರೋ, ಮದುವೆ ಆಗಿರೋರು, ಬಿಸ್ನೆಸ್ ಮಾಡ್ತಾರೋ, ರಾಜಕೀಯದಲ್ಲಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಡಾಕ್ಟರು, ಎಂಜಿನಿಯರು ಅಥವಾ ಬೇರೆ ಬೇರೆ ಕಾನೂನಾತ್ಮಕ ವಿಭಾಗಗಳು, ಪೊಲೀಸ್ ಆಗಿರ್ಬೋದು, ಹಾಗೆ ಯಾವುದೇ ಇನ್ವೆಸ್ಟಿಗೇಷನ್ ಮಾಡ್ತಾ, ಇನೋವೇಷನ್, ಇನ್ವೆಸ್ಟಿಗೇಷನ್ ಅಲ್ಲ, ಕಂಡಿಡ್ತಕ್ಕಂಥವರಾಗಿರ್ಬೋದು, ಲೇಖಕರುಗಳಾಗಿರ್ಬೋದು, ಒಂದು ತಾರಾ ಬಳಗಗಳಾಗಿರ್ಬೋದು, ಅಂದ್ರೆ ಚಿತ್ರ ರಂಗದವರಾಗಿರ್ಬೋದು, ಕ್ರೀಡಾ ವಿಭಾಗದವರು, ಯಾವ್ಯಾವ್ದು ವಿಭಾಗದವರು, ಎಲ್ಲ ಮನುಷ್ಯರನ್ನು ಬೇಕಾದ್ರೆ ನೀವು ಉದಾಹರಣೆಗೆ ತಗೊಳ್ಳಿ. ಎಲ್ಲ ಮನುಷ್ಯ, ಎಲ್ಲರಿಗೂ ಗ್ರಹಗತಿಗಳು ಕರ್ಮಗಳು ಅಂತ ಇದ್ದೇ ಇರುತ್ತೆ. ಅಂಥವ್ರು ಯಾರು ಇರ್ತಾರೆ ಅವರಿಂದ ಅವಶ್ಯವಾಗಿ ಇಂಥ ಎನರ್ಜಿಗಳು ಇದ್ದೇ ಇರುತ್ತೆ. ಇದ್ರ ಬಗ್ಗೆ ಎಚ್ಚೆತ್ಕೊಂಡು ನಡಿಬೇಕು. ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಳ್ಳಿ. ಯಾರಿಗೆ ಆ ಥರ ಬಾಧೆ ಆಗ್ತಾ ಇರುತ್ತೆ ಅವ್ರ ಜಾತಕದ ದೋಷ ಇರ್ಬೋದು, ವಿಶೇಷವಾಗಿ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ, ಉಳಿಸ್ಕೋಬಹುದು. ಇಲ್ಲಿದ್ರೆ ಅವರನ್ನ ಹೇಗಾದ್ರೂ ಸರಿ ಅವರು ಸ್ವಯಂ ಆತ್ಮಹತ್ಯೆಗೆ ಪ್ರೇರಣೆ ಕೊಟ್ಬಿಡ್ತಾರೆ ಅಂತ ಟೈಮಲ್ಲಿ. ಈಗ ಮನೆಯವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಬೇರೆಯವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಪರಿಹಾರ ಮಾಡ್ತಿದ್ದಾರೆ, ಇನ್ನು ಉಳಿಸ್ಕೊಳ್ಳಿಕ್ ಆಗುದಿಲ್ಲ. ಆಗ ಏಕ್ದಮ್ ಮನುಷ್ಯನಿಗೆ ಮೈಂಡನ್ನ ಬ್ಲಾಕ್ ಮಾಡ್ಬಿಡೋದು. ನಾನು ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡೋದಿಲ್ಲ, ಅದೆಲ್ಲ ಗೊತ್ತಾಗೋದಿಲ್ಲ ಅವ್ರಿಗೆ. ಅಂಥವ್ರೇ ಆತ್ಮಹತ್ಯೆಗೆ ಶರಣಾಗೋದು. ಅವ್ರು ಎಂತೆಂಥ ದೊಡ್ಡ ನೌಕರಿನಲ್ಲೇ ಇರ್ಲಿ, ಬೇಕಾದ್ರೆ ನೌಕರಿ ಪ್ರಶ್ನೆನೇ ಬರೋದಿಲ್ಲ. ಜೀವಕ್ಕಿರ್ತಕ್ಕಂಥ ಪ್ರಾಬಲ್ಯತೆ ಶಕ್ತಿ, ಆತ್ಮ, ಆತ್ಮಕ್ಕಿರ್ತಕ್ಕಂಥ ಶಕ್ತಿ ಮತ್ತು ಅದರಲ್ಲಿ ಇರ್ತಕ್ಕಂಥ ದೈವಿಕ ಸಂಪತ್ತು, ಅದು ಭಕ್ತಿ ರೂಪದಲ್ಲಿ ಇರ್ಬೋದು, ದೈವದ ಸಂಪರ್ಕದಲ್ಲಿ ರೂಪದಲ್ಲಿ ಇರ್ಬೋದು. ಅದು ಶಕ್ತಿ ಇದ್ರೆ ಉಳ್ಕೋತಾರೆ, ಇಲ್ಲ ಅಂದ್ರೆ ಕಡಿಮೆ ಇದ್ದವರು ಮೈಂಡ್ ಬ್ಲಾಕ್ ಆಗ್ತಕ್ಕಂಥದ್ದು, ಹಾನಿಗೊಳಗಾಗ್ತಕ್ಕಂಥ ಇಂಥದ್ದೆಲ್ಲ ಇರುತ್ತೆ. ಎಚ್ಚರಿಕೆಯಿಂದ ಇರಿ. ದೈವಿಕ ಆಚರಣೆಯನ್ನು ಮಾಡಿ, ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ಮನೆದೇವ ಕುಲದೇವ ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅಂತ ಭಗವಂತ ಇಟ್ಟಿದ್ದಾನೆ. ನಂಬಿಕೆಯೇ ದೇವರು. ಅದರಿಂದಾಗಿ ಭಗವಂತನನ್ನ ನಂಬಿ ಆಚರಣೆಯನ್ನು ಮಾಡಿ, ಶುಭವು ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.